ಆ ಯಾವ ಒಂದು ಕಜ್ಜಿ ನಾಯಿ ನಿಲ್ಲಿಸಿದ್ರೂ ಗೆಲ್ತಿತ್ತು ಅಂತ ಏನು ದೀಪಕ್ ಅವರು ಹೇಳಿದ್ದಾರೆ, ಅದು ಸಂಪೂರ್ಣವಾಗಿ ನನ್ನ ಸಹಮತ ಇದೆ. ಕಜ್ಜಿ ನಾಯಿ, ಕಜ್ಜಿ ನಾಯಿನ ಬೆಳೆಯೋಕ್ಕೆ ಬಿಟ್ಟು ಗೆಲ್ಲಿಸಿದ್ದೇ ದೊಡ್ಡ ದುರಂತ ಆಗುತ್ತೆ. ಎಲ್ಲರನ್ನೂ ಕಚ್ತಾ ಇದೆ ಅದು. ನಾನು ಮಡಿಕೇರಿನಲ್ಲಿ ಹೋದಾಗ ಅದನ್ನೇ ಹೇಳಿದೆ, ಕಜ್ಜಿ ನಾಯಿ ಥರ ಎಲ್ಲರನ್ನೂ ಕಚ್ಚುತ್ತಾ ಇದೆ ಅಂತ. ಕಚ್ತಾ ಇದೆ, ಕಚ್ಚಿಸ್ಕೊಳ್ಳುವಂಥ ಕೆಲಸವನ್ನು ನಾಳೆ ದಿವಸ ನಿಮಗೂ ಮಾಡುತ್ತದು ಕಜ್ಜಿ ನಾಯಿ. ನಮ್ಮನ್ನೂ ಕಚ್ಚಿತು, ಕಚ್ಚಕ್ಕೆ ಬರುತ್ತೆ, ಸಿದ್ದರಾಮಯ್ಯನೂ ಕಚ್ಚು. ದಿನ ಬೆಳಗ್ಗೆ ಎದ್ದು ಪ್ರತಿಯೊಬ್ಬರನ್ನು ಬೈಯುವಂಥದ್ದೇ ಒಂದು ವೃತ್ತಿ ಮಾಡ್ಕೊಂಡು ಮೈಸೂರಿನ ಶಾಂತಿಯನ್ನು, ಶಾಂತಿಯತೆಯನ್ನು ಹಾಳು ಮಾಡುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಒಬ್ಬ ಮೂರ್ಖ ಅವಿವೇಕಿ ಮಾಜಿ ಸಂಸದ. ಒಂದು ಒಂದು ಗೌರವ ಘನತೆ ಇಲ್ಲ, ಪ್ರತಿಯೊಂದಕ್ಕೂ ಬಾಯಿ ಹಾಕ್ತಾನೆ, ಪ್ರತಿಯೊಂದಕ್ಕೂ ಕ್ಯಾಮ್ರಾ ಮುಂದ್ಗಡೆ ಬಂದು ದೆವ್ವ ಬಂದಂಗೆ ಆಗುತ್ತೆ ಕ್ಯಾಮ್ರಾ ನೋಡಿದ ತಕ್ಷಣ, ಬಾಯಿಗೆ ಬಂದಂಗೆಲ್ಲ ಎಲ್ಲರ ವಿರುದ್ಧನೂ ಸ್ಟೇ ತಗೊಂಬತ್ತಾನೆ ಮನುಷ್ಯ. ಯಾರೂ ಅವನ ವಿರುದ್ಧ ಮಾತಾಡೋಂಗಿಲ್ಲ, ಅವನು ಮಾತ್ರ ಎಲ್ಲರನ್ನೂ ಬೈಬೋದು, ಅವನು ಮಾತ್ರ ಎಲ್ಲರನ್ನೂ without censor you can attack anybody. ಆ ಥರ ಏನೋ ಕೋರ್ಟ್ ಡೈರೆಕ್ಷನ್ಸ್ ಕೊಟ್ಟಿದೆಯೇನೋ ಗೊತ್ತಿಲ್ಲ, ನೀನು ಎಲ್ಲರನ್ನೂ ಬೈಯುವಂಥದಕ್ಕೆ ಅವಕಾಶ ಇದೆ, ಯಾರನ್ನ ಬೇಕಾದ್ರೂ ಮುಲಾಜ್ ನೋಡ್ದಂಗೆ ಬೈಯಿ ಅಂತ. ಮೈಸೂರಿನ ಜನರಿಗೆ ಬಹಳ ತಾಳ್ಮೆ ಇದೆ, ತಾಳ್ಮೆ ಒಡಿತು ಅಟ್ಟಾಡಿಸ್ತಾರೆ ನಿನ್ನ ಪ್ರತಾಪ್ ಸಿಂಹ. ನಾನು ಹೇಳ್ತಾ ಇದ್ದೀನಿ, ಅಟ್ಟಾಡಿಸ್ತಾರೆ ನಿನ್ನ. ಯಾವನೋ ನಾಲ್ಕೈದು ಜನ ಗೂಂಡಾಗಳನ್ನ ಅಕ್ಕಪಕ್ಕ ನಿಲ್ಲಿಸ್ಕೊಂಡು ಪ್ರೆಸ್ ಮೀಟಲ್ಲಿ ನಿಲ್ಸ್ಕತ್ತಿಯಲ್ಲ, ಕ್ಯಾಮ್ರಾದಿಂದ ಕಾಣ್ತಾ ಇದ್ದಾರಲ್ಲ ನಿನ್ನ ಅಕ್ಕಪಕ್ಕ, ಅವ್ರ ಹಿನ್ನೆಲೆ ಏನು ಅನ್ನುವಂಥದ್ದು ಹೇಳಿ ಗೂಂಡಾಗಳನ್ನ ಕರ್ಸ್ಕೊಂಬಂದು ರೌಡಿಸಮ್ ರೌಡಿ ಸೀಟರ್ನ ಕರ್ಕೊಂಬ ಕರ್ಕೊಂಬಂದು ಪಕ್ಕದಲ್ಲಿ ನಿಲ್ಸ್ಕೊಂಡ್ರೆ ಜನಗಳು ಹೆದರ್ಕಂತಾರೆ ಅಂತನಾ? ಆ ಅವರ ಮೂಲಕ ಪ್ರೆಸ್ ಮೀಟ್ಗಳಲ್ಲಿ ಯಾವುದೋ ಲೋಕಲ್ ವೆಬ್ ಚಾನಲ್ಗಳಿಗೆ ಬಾಯಿಗೆ ಬಂದಂಗೆಲ್ಲ ಬೈಸುವಂಥ ಕೆಲಸವನ್ನು ಮಾಡಿಬಿಟ್ರೆ ನಾವು ಹೆದರ್ಕೊಂಬಿಡ್ತೀವಾ?